ಮಕ್ಕಳೇ, ನಾವು ಕಳೆದ ತರಗತಿಯಲ್ಲಿ ವರ್ಗ ಮತ್ತು ವರ್ಗಮೂಲಗಳ ಬಗ್ಗೆ ನೋಡಿದ್ದು, ವರ್ಗದ ಡೆಫಿನೇಷನ್ ಅನ್ನು ಸಹ ನೋಡಿದ್ದು. ವರ್ಗದ ಡೆಫಿನೇಷನ್ ಏನಪ್ಪ ಅಂತ ಹೇಳಿದ್ರೆ, ಒಂದು ಅಂಕೆಯನ್ನು ಅದೇ ಅಂಕೆಯಿಂದ ಗುಣಿಸಿದಾಗ ಬರುವಂಥ ಗುಣಲಬ್ಧವನ್ನು ಆ ಸಂಖ್ಯೆಯ ವರ್ಗ ಅಂತ ಕರಿತೀವಿ, ಆ ಸಂಖ್ಯೆಯನ್ನು ವರ್ಗಮೂಲ ಅಂತ ಕರಿತೀವಿ. ಇದನ್ನೆಲ್ಲ ನಾವು ಕಲಿತ ಮೇಲೆ ಅಪವರ್ತನ ವಿಧಾನದಿಂದ ನಾವು ವರ್ಗಮೂಲವನ್ನು ಈಸಿಯಾಗಿ ಯಾವ ರೀತಿ ಕಂಡುಹಿಡಿಯಬಹುದು ಅಂತ ನೋಡಿದ್ದು. ಅದರ ನಾವು ಕ್ಲಾಸಿನ ಕೊನೆಗೆ ಈ ಮೂರು ಪ್ರಾಬ್ಲಮನ್ನು ನಾನು ನಿಮಗೆ ಕೊಟ್ಟಿದ್ದೆ. ಸೊ ಇದು ಮೊದಲನೇ ಪ್ರಾಬ್ಲಮ್ ಏನಪ್ಪ ಅಂತ ಹೇಳಿದ್ರೆ, 36 × 36 ಗುಣಿಸಿದ್ರೆ ನಾವು 1296 ಬರುತ್ತೋ ಇಲ್ಲೋ ಅನ್ನೋದನ್ನು ಗುಣಿಸಿ ನೋಡಬೇಕಿತ್ತು. ನಾನು ಅದನ್ನು ನೀವು ಮಾಡಿದ್ದೀರಾ ಅಂತ ತಿಳ್ಕೊಂಡಿದ್ದೇನೆ. ಇದು 47 43 68 400 ಈ ದೊಡ್ಡ ಅಂಕೆಯನ್ನು ಕೊಟ್ಟು ಇದನ್ನು ಅಪವರ್ತನ ವಿಧಾನದಿಂದ ನೀವು ಮಾಡಬೇಕಂತ ಹೇಳಿದ್ದೆ. ನೀವು ಅದನ್ನು ಮಾಡಿ ನೋಡಿದರೆ ನಿಮಗೆ 21,780 ಬಂದಿರುತ್ತೆ. ಇದನ್ನು ನೋಡಿ. ಮತ್ತು ಕೊನೆಗೊಂದು ಕೇಳಿದ್ದೆ, ಏನಪ್ಪ ಅಂತ ಹೇಳಿದ್ರೆ, 4ರ ವರ್ಗಮೂಲ 2 ಅಂತ ಗೊತ್ತು, ಯಾಕೆಂದರೆ 2 × 2 4. 2ನ್ನ ಬಿಟ್ಟು ಬೇರೆ ಯಾವುದಾದ್ರೂ ಅಂಕೆ ಇದೆಯಾ? ಆದರೆ ಅದನ್ನು ಗುಣಿಸಿದ್ರೆ ಅದರಿಂದನೇ ಗುಣಿಸಿದ್ರೆ 4 ಬರಬೇಕು. ನೀವು ಯೋಚನೆ ಮಾಡಿ ನೋಡಿದ್ರೆ -2ನ್ನ -2ರಿಂದನೇ ಗುಣಿಸಿದ್ರೆ 4 ಬರ್ತದೆ. ಏಕೆ? 4 ಮತ್ತು ಇದು ಮೈನಸ್ ಇಂಟು ಮೈನಸ್ ಇದಾಗ್ತದೆ, ಮತ್ತು 2 × 2 4 ಆಗ್ತದೆ, ಇದು ಪ್ಲಸ್ 4 ಆಗ್ತದೆ. ಹಾಗಾಗಿ ಇದು ಮೈನಸ್ಸು ಇಂಟು ಮೈನಸ್ಸನ್ನು ಗುಣಿಸಿದ್ರು ಸಹ 4 ಬರ್ತದೆ. ಇದು ಇಲ್ಲಿಗೆ ನಾವೀಗ ಮುಂದಿನ ಇವತ್ತು ನಾವು ಈ ಏನನ್ನು ಕಲಿಯುವ ಅಂತ ಹೇಳಿದ್ರೆ, ನೀವು ಇಷ್ಟು ದೊಡ್ಡ ಅಂಕೆ ಇತ್ತು 47 43 68 400, ಇದರ ವರ್ಗಮೂಲವನ್ನು ನೀವು ಕಂಡುಹಿಡಿದ್ರಿ ಅಪವರ್ತನಗಳಿಂದ. ಅಪವರ್ತನಗಳನ್ನು ನೀವು ಕಂಡುಹಿಡಿದು ನೋಡಿದಾಗ ಸುಮಾರು ಒಂದು ಸ್ವಲ್ಪ ಉದ್ದ ಹೋಗಿರುತ್ತೆ, ಏಕೆಂದರೆ 2 3 5 11 ಈ ರೀತಿ ಎಲ್ಲ ಬರ್ತಾ ಹೋಗುತ್ತೆ. ಆ ರೀತಿ ಭಾಗಿಸ್ತಾ ಹೋಗಬೇಕು. ಆದರೆ ಅದಕ್ಕಿಂತ ಬೇರೆ ಏನಾದರೂ ಈಸಿ ಮೆಥಡ್ ಇದೆಯಾ? ಇದಕ್ಕಿಂತ ಇನ್ನೂ ಒಂದು ಈಸಿ ಮೆಥಡ್ ಇದೆ. ಅದೇನಪ್ಪ ಅಂದರೆ ಭಾಗಾಹಾರ ವಿಧಾನ ಅಂತ ಹೇಳ್ತೀವಿ. ಭಾಗಾಹಾರ ವಿಧಾನ ಅಂತೀವಿ. ಭಾಗಾಹಾರ ಅಂದರೆ ನಿಮಗೆ ಗೊತ್ತಿರೋಂಥದ್ದು, ಭಾಗಿಸ್ತಾ ಹೋಗುವಂಥದ್ದು, ಅಥವಾ ಇಂಗ್ಲೀಷಲ್ಲಿ ಡಿವಿಷನ್ ಅಂತ ಹೇಳ್ತೀವಿ. ಈ ಮೆಥಡಿಂದನ ನಾವು ಅಪವರ್ತನ ವಿಧಾನಕ್ಕಿಂತನೂ ಈಸಿಯಾಗಿ ನಾವು ವರ್ಗಮೂಲವನ್ನು ಕಂಡುಹಿಡಿಯಬಹುದು. ನಾವೀಗ ಭಾಗಾಹಾರ ವಿಧಾನದಿಂದ ಯಾವ ರೀತಿ ನೋಡೋದಂತ ನೋಡೋಣ. ಸೊ ನಾನು ಒಂದು ಇದರಲ್ಲಿ ನಾವು ಫಸ್ಟಿಗೆ ಗುಂಪನ್ನು ಮಾಡುವಂಥದ್ದನ್ನು ಇದು ಮುಖ್ಯ ಆಗ್ತದೆ. ಆ ಗುಂಪನ್ನು ಯಾವ ರೀತಿ ಮಾಡಬೇಕಪ್ಪ ಅಂತ ಹೇಳಿದ್ರೆ, ಈಗ ನಾನು ಇನ್ನೂ ಒಂದು ಅಂಕೆ ಕೊಟ್ಟೆ, ಅದನ್ನೇ ತಗೊಳ್ಳೋಣ. 47 47 43 68 400 68 400. ಇದನ್ನು ಗುಂಪು ಮಾಡೋದು ನಾವು ಭಾಗಾಹಾರ ವಿಧಾನದಲ್ಲಿ. ಈ ಮೆಥಡನ್ನು ನೀವು ಮೊದಲಿಗೆ ಗಮನ ಹರಿಸಿ ನೋಡಿ, ಮುಂದೆ ನೀವೇ ಮಾಡ್ಬೋದು. ಇದನ್ನು ನಾವು ಬಿಡಿ ಸ್ಥಾನದಿಂದ ಆರಂಭಿಸ್ತೇವೆ. ಬಿಡಿ ಸ್ಥಾನ ಅಂದರೆ ಈ ಬಲಭಾಗದಿಂದ ಆರಂಭಿಸಿ ಎಡಕ್ಕೆ ಚಲಿಸ್ತಾ ಹೋಗ್ತೀವಿ. ಗುಂಪನ್ನು ಎರಡೆರಡು ಅಂಕೆಗಳನ್ನು ಗುಂಪು ಮಾಡ್ತೇವೆ. ಇದು ಒಂದು ಗುಂಪು 0 0, 84 ಇನ್ನೊಂದು ಗುಂಪು, 36 ಇನ್ನೊಂದು ಗುಂಪು, ಒಂದು 74, ಇನ್ನೊಂದು ಗುಂಪು 4, ಇನ್ನೊಂದು ಈ ರೀತಿ. ಈಗ ನಾನು ಅದನ್ನೇ ನಿಮಗೆ ಇನ್ನೊಂದನ್ನು ಕೊಟ್ಟರೆ, ಈಗ ಈ ರೀತಿ ಏನಿಲ್ಲ, ಬಲಭಾಗದ ಅಥವಾ ಬಿಡಿ ಸ್ಥಾನದಿಂದ ಶುರು ಮಾಡಿ, ಇಲ್ಲಿಂದ ಶುರು ಮಾಡಿ ಎರಡೆರಡು ಅಂಕೆಗಳನ್ನು ಗುಂಪು ಮಾಡ್ತಾ ಹೋಗೋದು ಮೊದಲನೇ ಸ್ಟೆಪ್. ಇದು ಮೊದಲನೇ ಸ್ಟೆಪ್. ಸೊ ಇನ್ನೊಂದು ಅಂಕೆನ ನೋಡುವ ಈಗ. ಇನ್ನೊಂದು ಅಂಕೆ ಅಂದರೆ ನೀವೇ ಅದೇ ತುಂಬ ಇಲ್ಲ. ಸೊ ಆ 361 ನಾನು ಗುಂಪು ಮಾಡಬೇಕಂತ ಅಂತ ಹೇಳಿದ್ರೆ ಯಾವ ರೀತಿ ಮಾಡ್ತೇವೆ? ಬಿಡಿ ಸ್ಥಾನದಿಂದ ಶುರು ಮಾಡ್ತೇವೆ. ಬಿಡಿ ಸ್ಥಾನದಿಂದ ಅಂದರೆ 61, ನೆಕ್ಸ್ಟ್ ಇನ್ನು ಉಳಿದಿದ್ದು 3, ಈ ರೀತಿ ಗುಂಪು ಮಾಡ್ತೇವೆ. 61 ಒಂದು ಗುಂಪು, 3 ಇನ್ನೊಂದು ಗುಂಪು. ಇದು ಮೊದಲನೇ ಸ್ಟೆಪ್. ಸೊ ನಾವು ಶುರು ಮಾಡುವ. ಓಕೆ, ಈಗ ನಾವು ಉದಾಹರಣೆಗೆ ಎಕ್ಸಾಂಪಲ್ ಆಗಿ ಏನು ತಗೊಳ್ಳೋಣ ಅಂತ ಹೇಳಿದ್ರೆ, ಎಕ್ಸಾಂಪಲ್ಗೆ ನಾವು ಈ 361 ತಗೊಳ್ಳೋಣ. 361ರ ವರ್ಗಮೂಲವನ್ನು ಕಂಡುಹಿಡಿಯಬೇಕು. ಸೊ ನಾ ಆಗಲೇ ಹೇಳಿದಾಗೆ 361ನ್ನು ಗುಂಪು ಮಾಡಬೇಕು. ಮೊದಲಿಗೆ ಗುಂಪು ಮಾಡಿ ಆಗಿದೆ. 61 ಒಂದು ಗುಂಪು, 3 ಒಂದು ಗುಂಪು, ಈ ರೀತಿ ಶುರು ಮಾಡೋದು. ಇಲ್ಲಿ ನಾವು ಗಮನಿಸಬೇಕಾದದ್ದು ಮಾಡೋದನ್ನು ಸ್ಟೆಪ್ ಬೈ ಸ್ಟೆಪ್ಪನ್ನು ಒಂದು ಸ್ವಲ್ಪ ಇಲ್ಲಿ ಗಮನಿಸಿರಿ ನೋಡಿ. ಈ 3 ಒಂದು ಗುಂಪಿದೆಯಲ್ಲ, ಇದಕ್ಕಿಂತ ಚಿಕ್ಕವಾದ ಅಥವಾ ಕಡಿಮೆ ಆದ ಅತ್ಯಂತ ದೊಡ್ಡ ವರ್ಗ ಯಾವುದು? ಈಗ ನಾನು ಇದಕ್ಕಿಂತ ಚಿಕ್ಕದಾಗಿರಬೇಕು ಅಥವಾ ಇದು ಈಕ್ವಲ್ ಆಗಿರಬೇಕು, ಬಟ್ ಅದು ಒಂದು ಸಂಪೂರ್ಣ ವರ್ಗ ಆಗಿರಬೇಕು. ಒಂದೊಂದು ಒಂದು, ಎರಡರಲ್ಲಿ 4. ಸೊ ಇಲ್ಲಿ ನನಗೆ ನಾನು ವರ್ಗಗಳನ್ನ ಬರಿತಾ ಹೋದರೆ ಒಂದೊಂದು ಒಂದು, ಎರಡರಲ್ಲಿ 4. ಇದು ಸಂಪೂರ್ಣ ವರ್ಗ ಇರುವಂಥದ್ದು 1 ಮತ್ತು 4. ಇದು 3ಕ್ಕಿಂತ ಚಿಕ್ಕದ ಅಥವಾ ಈಕ್ವಲ್ ಆಗಿರುವಂಥದ್ದು ಅಂದರೆ 1 ಆಗ್ತದೆ. ಸೊ ನಾನಿಲ್ಲಿ 1 1 1 ಅಂತ ಬರಿತೇವೆ, ಸಂಪೂರ್ಣ ವರ್ಗವನ್ನು ಬರಿತೇವೆ. 3ರಲ್ಲಿ 1 ಹೋದರೆ ನನಗೆ 2 ಬರ್ತದೆ. ಇದಿದೆಯಲ್ಲ, ಇಲ್ಲಿ ನಾವು ಯಾವುದಿದೆಯೋ ಅದನ್ನು ಇಲ್ಲಿಗೆ ಬರುವಂಥ ಉತ್ತರಕ್ಕೆ ಕೂಡಿಸಬೇಕು. 1 1 2 ಆಗುತ್ತೆ. ಇದಾದ ನಂತರ ಇನ್ನು ಉಳಿದ 2 ಅಂಕೆಗಳಿರುತ್ತಲ್ಲ, 61, ಅದನ್ನು ನಾನು ಕೆಳಗಿಳಿಸ್ಬೇಕು. ಸೊ ಈಗ ನಾನು ಎಂತ ಮಾಡಬೇಕಂತ ಹೇಳಿದ್ರೆ, ಇಲ್ಲಿ ನಾನು ಒಂದು ಅಂಕೆ ಹಾಕಬೇಕು. ಅಂದರೆ ಇಲ್ಲಿ ನನಗೆ 0 ಹಾಕಿದ್ರೆ ಇದು 20 ಆಗುತ್ತೆ, ಅಥವಾ ಇಲ್ಲಿ 1 ಹಾಕಿದ್ರೆ 21 ಆಗುತ್ತೆ, ಇಲ್ಲಿ 2 ಹಾಕಿದ್ರೆ 22 ಆಗುತ್ತೆ, ಇಲ್ಲಿ 3 ಹಾಕಿದ್ರೆ 23 ಆಗ್ತದೆ. ಸೊ ಇಲ್ಲಿ ನಾನು ಯಾವ ಅಂಕೆ ಹಾಕ್ತೀನೋ ಅದೇ ಅಂಕೆನ ನಾನು ಇಲ್ಲಿ ಹಾಕಬೇಕು ಇಲ್ಲಿ, ಆಯಿತಾ? ಸೊ ಆದರೆ ಅದನ್ನು ಗುಣಿಸಿದ್ರೆ, ಈಗ ನಾನಿಲ್ಲಿ 1 ಹಾಕಿ ಇಲ್ಲಿ 1 ಹಾಕಿದ್ರೆ 21 ನಾನು ಖಾಲಿ 1ರಿಂದ ಗುಣಿಸ್ತೇನೆ, 21 × 1 ಆಗುತ್ತೆ. ಸೊ ಆ ರೀತಿ ನೆಕ್ಸ್ಟ್ ಎರಡನೇ, ಇದು ಎರಡನೇ ಅಂತ ಆಗ್ತದೆ. ಸೊ ಇಲ್ಲಿ ನಾನು ಅದನ್ನು ಸದ್ಯಕ್ಕೆ ಇದನ್ನು ನಾನು ಒಂದು ಏನಂತ ಒಂದು ಡ್ಯಾಶ್ ಅಂತ ತುಂಬಿರ್ತೇನೆ, ಡ್ಯಾಶ್ ಡ್ಯಾಶ್. ಇಲ್ಲೇನೋ ಒಂದು ಈ ಮೈನಸ್ ಸಂಖ್ಯೆ ಇದೆಯಾ ಅಥವಾ ಇದೊಂದು ಒಂದು ಸಣ್ಣ ಗೆರೆ ಇದೆಯಲ್ಲ, ಈ ಸಣ್ಣ ಗೆರೆಯಲ್ಲಿ ನಾನು ಒಂದು ನಂಬರ್ ಹಾಕಿ ಅದನ್ನು ಅದರಿಂದ ಆ ಅದು 2 4 ಹಾಕಿದ್ರೆ 24 ಆಗುತ್ತೆ. ಇಲ್ಲಿ 4ನ್ನೇ ಹಾಕ್ಬೇಕು, 24 ಇಂಟು 4 ಗುಣಿಸಿದಂಗೆ ಆಗುತ್ತೆ. ಸೊ ಇಲ್ಲೂ ಅಷ್ಟೇ ಇದನ್ನು ನಾನು ಗುಣಿಸಿದಾಗ ಇದಕ್ಕಿಂತ ಚಿಕ್ಕದಾಗಿರಬೇಕು ಮತ್ತು ಅತ್ಯಂತ ದೊಡ್ಡದಾಗಿರಬೇಕು. ಇಲ್ಲಿ ನಾನು 21 ಇಂಟು 1, ಈಗ ನಾನು ಈ ರೀತಿ ಆಗ್ತದೆ, 1 ಹಾಕಿದ್ರೆ 22 ಇಂಟು 2 ಆಗುತ್ತೆ, 23 ಇಂಟು 3 ಆಗುತ್ತೆ, ಯಾಕೆಂದರೆ 3 ಹಾಕಿದ್ರೆ. ಸೊ ನಾವಿಲ್ಲಿ ಇನ್ನೊಂದು ಗಮನಿಸಬೇಕು, ಏನಂತ ಅಂತ ಹೇಳಿದ್ರೆ ಕೊನೆಗೆ ನನಗೆ 1ರಿಂದ ಎಂಡಾಗಬೇಕು. ಸೊ ಒಂದೊಂದ ಅಂತ ಇಲ್ಲಿ ನನಗೆ ಇದು 1ರಿಂದ ಎಂಡಾಗುತ್ತೆ, 2ರಿಂದ ಇದು ಮಾಡಿದ್ರೆ 4ರಿಂದ ಎಂಡಾಗುತ್ತೆ, 3ರಿಂದ ಮಾಡಿದ್ರೆ 3 3 9 ಆಗುತ್ತೆ, 4 4 16 ಆಗುತ್ತೆ, 5 5 25 ಆಗುತ್ತೆ, 4ರಿಂದ 5ರಿಂದ ಇದು ಮಾಡಿದ್ರೆ 6 6 36 ಆಗುತ್ತೆ, 7 7 27 ಆಗುತ್ತೆ. ಮತ್ತು ಹಾಗಾಗಿ ನನಗೆ ಇದು ಕೊನೆಗೆ ಎಂಡಾಗೋದಂತ ಅಂತ ಹೇಳಿದ್ರೆ 29 ಇಂಟು 9, ಏಕೆ 9 9 81 ಆಗುತ್ತೆ, ಅದು ಇದಾಗುತ್ತೆ. ಸೊ ಇಲ್ಲೂ ಅಷ್ಟೇ, ನಾವಿಲ್ಲಿ ಯಾವ ಅಂಕೆ ಹಾಕ್ತೀವೋ ಈ ಗುಣಲಬ್ಧ ಇದಕ್ಕಿಂತ 261ಕ್ಕಿಂತ ಚಿಕ್ಕದಾಗಿರಬೇಕು ಅಥವಾ ಕಡಿಮೆ ಆಗಿರಬೇಕು. ಇದನ್ನು ನನಗೆ ಕೊನೆಯ ಅಂಕೆ ಸ್ಥಾನದಲ್ಲಿ 1 ಬರಬೇಕು ಅನ್ನೋದ್ರಿಂದ ಇದು 21 ಆಗುತ್ತೆ. ಇದನ್ನು ಗುಣಿಸಿ ನೋಡಿದ್ರೆ 9 81, 8 ದಶಕ, 9 2 18, 18 8 26, ಇದು 260 ಕರೆಕ್ಟ್ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಅತ್ಯಂತ ಚಿಕ್ಕದು ಅಥವಾ ಅದಕ್ಕೆ ಈಕ್ವಲ್ ಆದ, ಸಾರಿ, ಚಿಕ್ಕದು 260ಕ್ಕಿಂತ ಚಿಕ್ಕದು ಅಥವಾ ಈಕ್ವಲ್ ಆಗಿರುವಂಥದ್ದು, ಆದರೆ ಅತ್ಯಂತ ದೊಡ್ಡ ಅಂಕೆ ಅಂದರೆ 269. ಅದಕ್ಕೆ ನಾನಿಲ್ಲಿ 9 ಹಾಕ್ಬೋದು. 9 ಹಾಕ್ಬೋದು. 29 ಇಂಟು 9 ನಮಗೆ ಗುಣಿಸಿ ನೋಡಿದ್ದೇವೆ 261 ಆಗುತ್ತೆ. ಇಲ್ಲಿ ಕಳೆದ್ರೆ 0 0 0 ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಬಂದಿರುವಂಥ ಉತ್ತರ ಏನಿದೆಯೋ ಅದೇ ನಮ್ಮ ವರ್ಗಮೂಲ. ಅಂದರೆ 361ರ ವರ್ಗಮೂಲ ಎಷ್ಟು ಅಂದರೆ 19. ಈ ನಾವೇನು ಮಾಡಿದವಲ್ಲ ಈ ವಿಧಾನಕ್ಕೆ ನಾವು ಭಾಗಾಹಾರ ವಿಧಾನ ಅಂತ ಕರಿತೇವೆ. ಭಾಗಾಹಾರ ಯಾಕೆ ಅಂದರೆ ನಾವಿಲ್ಲಿ ಒಂದೊಂದನ್ನೇ ಒಂದೊಂದನ್ನೇ ಹೀಗೆ ಭಾಗಿಸ್ತಾ ಹೋಗಿದ್ದೇವೆ. ಇಲ್ಲಿ ನಾನೊಂದು 2-3 ನಿಮಗೆ ಪ್ರಾಬ್ಲಮನ್ನು ಕೊಡೋಣ. ಈಗ ಈ ಪ್ರಾಬ್ಲಮ್ಗಿಂತ ಇನ್ನೊಂದು ಉದಾಹರಣೆ ನೋಡೋಣ. ಯಾವುದು? 34 81. ಯಾವ ರೀತಿ ಗುಂಪು ಮಾಡ್ತೇವೆ ನಾವು? ಎಡಭಾಗದಿಂದ ಗುಂಪು ಮಾಡ್ತೇವೆ. ಸಾರಿ, ಸೊ ಎಡಭಾಗದಿಂದ ಗುಂಪು ಅಂತ ಹೇಳಿದ್ರೆ 81 ಒಂದು ಗುಂಪು, 34 ಇನ್ನೊಂದು ಗುಂಪು ಆಗುತ್ತೆ. ಸೊ ಇಲ್ಲಿ 34ಕ್ಕಿಂತ ಚಿಕ್ಕದಾಗಿರಬೇಕು ಮತ್ತು ಅತ್ಯಂತ ದೊಡ್ಡದು ಅಂತ ಹೇಳಿದ್ರೆ 5 5 25, 6 6 36, 36 34 ಏನು ದೊಡ್ಡಾಗುತ್ತೆ. ಸೊ ಹಾಗಾಗಿ 5 5 25 ಎಷ್ಟು ಬರುತ್ತೆ? 9 ಉಳಿಯುತ್ತೆ. ಇದು ಇಲ್ಲಿ ಬಂದಿರುವಂಥದ್ದನ್ನು ಇಲ್ಲಿ ನಾವು ಕೂಡಿಸ್ತೇವೆ. 5 5 10. ಸೊ ಮತ್ತೆ ನಾನು ನೆಕ್ಸ್ಟ್ ಮುಂದಿನ 2 ಅಂತ ಈ ಗುಂಪಿದೆಯಲ್ಲ 81ನ್ನು.
ಸೊ ಇಲ್ಲಿ ಈಗಲೂ ಅಷ್ಟೇ 101, ಇಲ್ಲಿ ನನಗೆ ಕೊನೆಗೆ 1ರಿಂದ ಎಂಡ್ ಆಗಬೇಕು. ಸೊ ಹಾಗಾಗಿ ನನಗೆ ಕೊನೆಯ ಅಂಕೆ 1 ಅಥವಾ 9 ಆಗಿರಬೇಕು ಹಾಗೆ ನೋಡಿದಾಗೆ. ಏಕೆಂದರೆ ಎರಡರಿಂದ ಎರಡನ್ನೇ ಇಲ್ಲಿ ನಾನು ಅಕಸ್ಮಾತ್ 2 ಹಾಕಿದ್ರೆ ಎರಡರಲ್ಲಿ 4 ಆಗ್ಬಿಡುತ್ತೆ ಕೊನೆ ಬಿಡಿ ಅಂಕೆ. ನನಗೆ ಇಲ್ಲಿ ಕೊನೆಗೆ ಬಿಡಿ ಅಂಕೆ 1 ಬರಬೇಕಾದಂಥದ್ದು ಗೊತ್ತಿರೋಂಥದ್ದು ವಿಷಯ. ಬಿಡಿ ಅಂಕೆ 1 ಬರಬೇಕಂದ್ರೆ ನಾನು 1ನ್ನ 1ರಿಂದ ಗುಣಿಸಿದ್ರೆ ಬಿಡಿ ಅಂಕೆ 1 ಬರುತ್ತೆ, ಅಥವಾ 9ನ 9ರಿಂದ ಗುಣಿಸಿದ್ರೆ ಬಿಡಿ ಅಂಕೆ 9 ಬರುತ್ತೆ. ಸೊ 9 ಹಾಕಿದ್ರೆ ಏನಾಗುತ್ತೆ, ಅದು 10 ಇದ್ದದ್ದು 109 ಆಗುತ್ತೆ, ಅಲ್ಲಿ 9 ಬರುತ್ತೆ. 9 81 8 ದಶಕ 9 0 0 1 ಅದರಿಂದ 8 9 1 9 ಕರೆಕ್ಟಾಗಿ ಇದಾಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ 9 ಹಾಕ್ಬೋದು. ಗುಣಿಸಿರೋದು ಗೊತ್ತಿರೋದ್ರಿಂದ 989. ಸೊ ಇಲ್ಲಿ ನಾವು ನೀವೇ ನೋಡ್ಬೋದು ಈಗ ಎಷ್ಟು ನಾವು ಈಸಿಯಾಗಿ 2-3 ಸ್ಟೆಪ್ಪಲ್ಲಿ ನಾವು 3481ರ ವರ್ಗಮೂಲವನ್ನು 59 ಅಂತ ಈಸಿಯಾಗಿ ಬರೆದ್ವಿ. ತಾಳೆ ನೋಡಿ ನೋಡಿ. ಸೊ ಇದು ನಿಮಗೆ ಹೋಮ್ವರ್ಕ್. ಏನಪ್ಪ ಅಂತ ಹೇಳಿದ್ರೆ 59 ಇಂಟು 59 ಗುಣಿಸಿದ್ರೆ ನಿಮಗೆ ಎಷ್ಟು ಬರುತ್ತೆ ಅಂತ ಕಂಡುಹಿಡಿಯಬೇಕು. ಮತ್ತು 3481ರದನ್ನು ವರ್ಗಮೂಲವನ್ನು ಅಪವರ್ತನ ವಿಧಾನ, ಕಳೆದ ತರಗತಿಯಲ್ಲಿ ನೋಡಿದ್ವಲ್ಲ, ಅಪವರ್ತನ ವಿಧಾನದಿಂದ ಮಾಡಿ ಸಹ ತಾಳೆ ಮಾಡಿ. ಈ ಎರಡನ್ನು ನೀವು ಮಾಡಿ, ತುಂಬ ಸಿಂಪಲ್ ಆಗಿರುವಂಥದ್ದು, ಆರಾಮ್ಸೆ ಮಾಡ್ಬೋದು. ಈಗ ನಾವು ತರಗತಿಯನ್ನು ಮುಗಿಸುವ ಮುನ್ನ ಮತ್ತೆ ನಾವು ಒಂದೆರಡು ಮೂರು ಕುತೂಹಲಕರವಾದ ಪ್ರಾಬ್ಲಮ್ಗಳನ್ನು ನೋಡೋಣ. ಈಗ ನಾನು ಒಂದು ಪೂರ್ಣ ವರ್ಗದಲ್ಲಿ n ಅಂಕೆಗಳಿದ್ದರೆ, ಅಂಕೆಗಳು n ಅಂತ ಹೇಳಿದ್ರೆ, ಈಗ ನಾನು ಎಕ್ಸಾಂಪಲಿಗೆ 1200, ಈಗ ಸುಮ್ಮನೆ ಎಕ್ಸಾಂಪಲ್, ಇದ್ರಾಗ ಎಷ್ಟು ಅಂಕೆಗಳಿದೆ? 5 ಅಂಕೆಗಳಿದೆ. ಸೊ ಹೀಗೆ ಪೂರ್ಣ ವರ್ಗದಲ್ಲಿ n ಅಂಕೆಗಳಿದ್ದರೆ ವರ್ಗಮೂಲದಲ್ಲಿ ಎಷ್ಟು ಅಂಕೆಗಳು ಬರ್ತವೆ? ವರ್ಗಮೂಲದಲ್ಲಿ ಎಷ್ಟು ಅಂಕೆಗಳಿರ್ತವೆ? ಎಷ್ಟು ಅಂಕೆಗಳಿರ್ತವೆ? ಇದ್ರ ಬಗ್ಗೆ ಒಂದು ಯೋಚನೆ ಮಾಡಿ. ಎಷ್ಟು ಅಂಕೆಗಳು ಇರ್ತವೆ? ಪೂರ್ಣ ವರ್ಗದಲ್ಲಿ n ಅಂಕೆಗಳು ಇದ್ದರೆ ವರ್ಗಮೂಲದಲ್ಲಿ ಎಷ್ಟು ಅಂಕೆಗಳು ಇರ್ತವೆ? ಇದು ಮೊದಲನೇ ಕ್ವಶನ್. ಇನ್ನೊಂದು, ನಾವು ಈ ಇದರಲ್ಲಿ ಎಂತ ಅಂತಂತೇಳಿದ್ರೆ ಇದ್ರ ನಾವು ನೋಡಬೇಕಾದ್ರೆ ಭಾಗಾಹಾರ ವಿಧಾನದಲ್ಲಿ ನೋಡಬೇಕಾದ್ರೆ ನಾವು ನೋಡಿದೆ ಏನಪ್ಪ ಅಂತಂತ ಹೇಳಿದ್ರೆ 1 ಇಂಟು 1 ಗುಣಿಸಿದ್ರೆ ಬಿಡಿ ಸ್ಥಾನದಲ್ಲಿ 1 ಬರುತ್ತೆ, 9 ಇಂಟು 9 ಗುಣಿಸಿದ್ರೆ ಬಿಡಿ ಸ್ಥಾನದಲ್ಲಿ 81 ಬರುತ್ತೆ, ಅದು ಬಿಡಿ ಸ್ಥಾನದಲ್ಲಿ 1 ಬರುತ್ತೆ. ಸೊ ಬಿಡಿ ಸ್ಥಾನದಲ್ಲಿ ನನಗೆ ಪೂರ್ಣ ವರ್ಗದಲ್ಲಿ ಒಂದು ಪೂರ್ಣ ವರ್ಗದಲ್ಲಿ ಅಂದರೆ ಇದರ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? 5 ಇದೆ. ಪೂರ್ಣ ವರ್ಗದ ಬಿಡಿ ಸ್ಥಾನದಲ್ಲಿ 0 ಇದ್ದರೆ ಅದರ ವರ್ಗಮೂಲದಲ್ಲಿ ಕೊನೆಯಲ್ಲಿ ಇಲ್ಲಿ ಯಾವ ಅಂಕೆ ಇರ್ತದೆ? 0 ಇರೋದ್ರಿಂದ ಇಲ್ಲಿ ನನಗೆ 0ನೇ ಇರಬೇಕು ಬಿಡಿ ಸ್ಥಾನದಲ್ಲಿ. ಒಂದಿದ್ರೆ 1 ಅಥವಾ 9 ಇರುತ್ತೆ ಅಲ್ವಾ ನಾವು ನೋಡಿದಾಗ, ಆಯಿತಾ? ಇದೇ ರೀತಿ ಎರಡಿದ್ರೆ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ನೋಡಿ ಎರಡು ಯಾವುದಾದ್ರೂ ಬರುತ್ತಾ ಅಂತ. 5 6 7 8 9 ಎರಡಕ್ಕೆ ನೀವು ನೋಡ್ಬೋದು, ಯಾಕೆಂದರೆ ಯಾವುದೇ ಅಂಕೆಯಿಂದ ಅದೇ ಅಂಕೆಯಿಂದ ಗುಣಿಸಿದ್ರೆ 2 ಬರೋದೇ ಇಲ್ಲ. ಸೊ ಹಾಗಾಗಿ ಪೂರ್ಣ ವರ್ಗದಲ್ಲಿ ಬಿಡಿ ಅಂಕೆಯಲ್ಲಿ 2 ಇರೋದೇ ಇಲ್ಲ, 3ಕ್ಕೂ ಅಷ್ಟೇ. ಅದೇ ರೀತಿ ನೀವು ಇದನ್ನು ಮಾಡಿ.
ಎಲ್ಲ ರೀತಿಯ ಇದನ್ನು ನನ್ನ ಗಮನಿಸಿಬಿಟ್ಟು ವರ್ಗದ ಬಿಡಿ ಅಂಕೆಯಲ್ಲಿ 0 ಇದ್ದರೆ 0, 1 ಇದ್ದರೆ 1 ಅಥವಾ 9, ಇನ್ನು ಉಳಿದದಕ್ಕೆ ನೀವು ತುಂಬಬೇಕು. ಇದು ಎರಡನೇ ಈ ಎರಡು ಪ್ರಾಬ್ಲಮ್ಗಳನ್ನು ಮನೆಯಲ್ಲಿ ಮಾಡಲಿಕ್ಕೆ ಇದ್ರ ಬಗ್ಗೆ ಯೋಚನೆ ಮಾಡಿ ಮುಂದಿನ ತರಗತಿಯಲ್ಲಿ ಇದ್ರ ಬಗ್ಗೆ ನೋಡೋಣ. Thank you.